ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ತೈದು ಮೇಷರಾಶಿಯವರ ವರ್ಷ ಭವಿಷ್ಯ. ಈಗ ಆಲ್ರೆಡಿ ಒಂದು ವಿಡಿಯೋ ಅಪ್ಲೋಡ್ ಆಗಿದೆ, ಮೇಷರಾಶಿಯವರ ಭವಿಷ್ಯ ಹೇಗಿರುತ್ತೆ ಅಂತ ಹೇಳಿ. ಯಾರೆಲ್ಲ ನೋಡಿಲ್ಲ ಅವರು ನಮ್ಮ ಚಾನಲ್ಗೆ ವಿಸಿಟ್ ಮಾಡಿ ಅದನ್ನು ನೋಡಬಹುದು. ಮೇಷರಾಶಿಯವರ ವರ್ಷ ಭವಿಷ್ಯ ಇದು ಮುಂದುವರೆದಂತಹ ಭಾಗ. ಮತ್ತೊಂದಷ್ಟು ಮಾಹಿತಿಯನ್ನು ತಿಳಿಸ್ಕೊಡಿ ಅಂತ ಸಾಕಷ್ಟು ಜನ ಮೆಸೇಜ್ಗಳನ್ನು ಮಾಡ್ತಾ ಇದ್ರಿ, ಕಾಲ್ಗಳನ್ನು ಮಾಡ್ತಾ ಇದ್ರಿ. ಹಾಗಾಗಿ ಸುರೇಶ್ ಗುರೂಜಿಯವರು ಮೇಷರಾಶಿಯವರ ಮತ್ತೊಂದಷ್ಟು ಮಾಹಿತಿ, ಅದರ ಜೊತೆಗೆ ಸಮಸ್ಯೆಗಳಿಗೆ ಪರಿಹಾರಗಳನ್ನು ತಿಳಿಸ್ಕೊಡಿ ಅಂತ ಕೇಳ್ತಾ ಇದ್ರಿ. ಹಾಗಾಗಿ ನಿಮ್ಮೆಲ್ಲ ಸಮಸ್ಯೆಗಳಿಗೆ ಈ ವಿಡಿಯೋದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಪರಿಹಾರ ಇದೆ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಯಾವುದೇ ಸಮಸ್ಯೆಗಳಿಗೆ ಡಾಕ್ಟರ್ ಸುರೇಶ್ ಗುರೂಜಿಯವರನ್ನು ಸಂಪರ್ಕ ಮಾಡಿ. ನೋಡಿ, ಮೇಷರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದು ಹೇಗಿದೆ ನೋಡಿ. ಮುಂಬರುವಂತಹ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ ಮತ್ತು ಮೇ ತಿಂಗಳಲ್ಲಿ ಪ್ರಮುಖ ಗ್ರಹಗಳ ಸ್ಥಿತಿಗಳ ಬದಲಾವಣೆಯಾಗತ್ತೆ. ಮೇಷರಾಶಿಯವರು ಗುರು ಹಾಗೆ ಶನಿಬಲ ಎರಡನ್ನ ಕೂಡ ಕಳ್ಕೊಳ್ತೀರಾ. ಮೇ ತಿಂಗಳಲ್ಲಿ ರಾಹುಕೇತುಗಳ ಬದಲಾವಣೆ ಕೊಂಚ ಮಟ್ಟಿಗೆ ಲಾಭ ಆಗುವಂತಹ ನಿರೀಕ್ಷೆ. ಆದರೆ ಹೆಚ್ಚಿನ ಲಾಭದ ನಿರೀಕ್ಷೆ ಇಟ್ಕೊಳ್ಳೋದಕ್ಕೆ ಮೇಷರಾಶಿಯವರಿಗೆ ಸಾಧ್ಯ ಇಲ್ಲ. ಹಾಗಾಗಿ ಮೇಷರಾಶಿಯವರು ಮೇ ತಿಂಗಳಲ್ಲಿ ಗುರುಬಲ ಕಳೆದುಕೊಳ್ತೀರಾ. ಇದಲ್ಲದೆ ಮಾರ್ಚ್ನಲ್ಲಿ ಮೇಷರಾಶಿಯವರಿಗೆ ಸಾಡೆ ಸಾತ್ ಪ್ರಾರಂಭದ ಹಂತ ಕೂಡ ಶುರುವಾಗತ್ತೆ. ಹೀಗಾಗಿ ಮೇಷರಾಶಿಯವರಿಗೆ ಮಾರ್ಚ್ ತಿಂಗಳವರೆಗೂ ಕೂಡ ಶುಭ ಫಲಗಳನ್ನು ಎದುರಿಸ್ತೀರಾ. ಇದಾದ ಬಳಿಕ ವೃತ್ತಿ ಜೀವನದಲ್ಲಿ ಒಂದಷ್ಟು ಸಮಸ್ಯೆಗಳು ಎದುರಾಗತ್ತೆ. ಉದ್ಯೋಗದಲ್ಲಿ ಏರಿಳಿತಗಳಾಗತ್ತೆ. ವ್ಯಾಪಾರದಲ್ಲಿ ನಷ್ಟ ಆಗುವ ಸಾಧ್ಯತೆ ಇದೆ. ವಿಪರೀತ ದೈಹಿಕ ತೊಂದರೆಯನ್ನ ಅನುಭವಿಸ್ತೀರಾ ಮೇಷರಾಶಿಯವರು. ಕೆಲಸದ ಸ್ಥಳದಲ್ಲಿ ಮೇಲಾಧಿಕಾರಿಗಳೊಂದಿಗೆ ಭಿನ್ನಾಭಿಪ್ರಾಯಗಳು, ಮನಸ್ತಾಪಗಳು, ಜಂಜಾಟಗಳು ಶುರುವಾಗತ್ತೆ. ಪ್ರಮೋಷನ್ನು, ಬಡ್ತಿ ನಿರೀಕ್ಷೆ ಮಾಡ್ತಾ ಇರ್ತೀರಾ, ಆದರೆ ಅದು ಸಾಧ್ಯ ಆಗ್ತಾ ಇರೋದಿಲ್ಲ. ಎಲ್ಲೋ ಒಂದು ರೀತಿ ಗಂಟಾಗಿ ಉಳಿಯುತ್ತೆ. ತುಂಬಾ ಕಾರ್ಯಕ್ಷೇತ್ರದಲ್ಲಿ ಅಪಮಾನಗಳನ್ನು ಎದುರಿಸುವ ಸಂದರ್ಭ ಕೂಡ ಇದೆ. ಹಾಗಂತ ಮೇಷರಾಶಿಯವರು ಭಯಪಡುವಂತಹ ಅವಶ್ಯಕತೆ ಖಂಡಿತ ಕೂಡ ಇಲ್ಲ. ಒಂದಷ್ಟು ಪರಿಹಾರಗಳನ್ನು ತಿಳಿಸ್ಕೊಡ್ತೀನಿ ಕೊನೆಯಲ್ಲಿ. ಆ ಪರಿಹಾರವನ್ನು ಮಾಡಿ ನೂರಕ್ಕೆ ನೂರು ಪರ್ಸೆಂಟು ನಿಮ್ಮ ಸಮಸ್ಯೆಗಳೆಲ್ಲವೂ ಕೂಡ ಮಂಜಿನಂತೆ ಕರಗಿ ಹೋಗುತ್ತೆ. ನೋಡಿ, ಮೇಷ ಮೇಷರಾಶಿಯವರು, ನಾನಾಗಲೇ ಹೇಳ್ತಾ ಇದ್ನಲ್ಲ, ಎರಡನೇ ಸಾಡೆ ಸಾತ್ ಶನಿ ಹೆಚ್ಚಿನ ಸಮಸ್ಯೆಯನ್ನ ಮಾಡ ಮಾಡ್ಲಾರ. ಆದರೆ ಒಂದಷ್ಟು ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ಪ್ರಾಬ್ಲಮ್ಗಳಂತೂ ಆಗತ್ತೆ. ಆರ್ಥಿಕ ಜೀವನ ಹೇಗಿದೆ? ಆರ್ಥಿಕ ಜೀವನ ನೀವು ಅಂದುಕೊಂಡಷ್ಟೇನು ಚೆನ್ನಾಗಿಲ್ಲ ಮೇಷರಾಶಿಯವರಿಗೆ. ಹಣಕಾಸಿನ ವಿಚಾರದಲ್ಲಿ ಉತ್ತಮ ಆಗಿಲ್ಲ. ಶುಕ್ರ ಸಂಚಾರ ಮೇಷರಾಶಿಯವರಿಗೆ ಹಣಕಾಸಿನ ತೊಂದರೆ. ನೋಡಿ, ಆದಾಯದ ಮೂಲ ಚೆನ್ನಾಗಿದ್ರೂ ಕೂಡ ಮೇಷರಾಶಿಯವರು ಖರ್ಚುಗಳನ್ನು ಕಡಿಮೆ ಮಾಡ್ಕೋಬೇಕು.
ನಿನಗೆ ನೂರು ರೂಪಾಯಿ ಆದಾಯ ಬರ್ತಿದೆ ಅಂತ ಹೇಳಿ ನೀನು ನೂರು ರೂಪಾಯಿನೂ ಖರ್ಚು ಮಾಡೋದಲ್ಲ, ಐವತ್ತು ರೂಪಾಯಿ ಖರ್ಚು ಮಾಡಿ ಐವತ್ತು ರೂಪಾಯಿ ಉಳಿಸುವಂತಹ ಗುಣ ಮೇಷರಾಶಿಯವರು ಇಟ್ಕೊಳ್ಬೇಕು. ಹೆಚ್ಚು ಹಣವನ್ನು ವ್ಯಯ ಮಾಡಬೇಡಿ. ಇದಕ್ಕೆ ಪರಿಹಾರ ಖಂಡಿತ ತಿಳಿಸ್ಕೊಡ್ತೀನಿ. ಶಿಕ್ಷಣದ ಜೀವನ ಮಾರ್ಚು, ಏಪ್ರಿಲ್, ಮೇ ತಿಂಗಳು ಮೇಷರಾಶಿಯವರ ಶಿಕ್ಷಣದ ಮೇಲೆ ಕೆಟ್ಟ ಪರಿಣಾಮ, ಶಿಕ್ಷಣ ಕುಂಠಿತ ಆಗುತ್ತೆ, ವಿದ್ಯಾಭ್ಯಾಸಕ್ಕೆ ತೊಂದರೆಯಾಗುವ ಸಾಧ್ಯತೆ ಇದೆ. ತುಂಬಾ ಚೆನ್ನಾಗಿ ಓದುವಂತಹ ವಿದ್ಯಾರ್ಥಿಗಳು ಕೊಂಚ ಮಟ್ಟಿಗೆ ಎಡವುತ್ತಾರೆ. ಹಾಗಾಗಿ ಒಂದಷ್ಟು ವಿದ್ಯಾರ್ಥಿಗಳು ವಿದ್ಯಾಭ್ಯಾಸದಲ್ಲಿ ಗಮನವನ್ನು ಕೊಡಿ. ಕೌಟುಂಬಿಕ ಜೀವನ ಅಷ್ಟೊಂದು ಚೆನ್ನಾಗಿಲ್ಲ, ಒಂದಷ್ಟು ತಾಪತ್ರಯಗಳು ಹೆಚ್ಚಾಗತ್ತೆ. ಆರೋಗ್ಯ ಕೂಡ ಅಷ್ಟೊಂದು ಚೆನ್ನಾಗಿಲ್ಲ, ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆಗಳು ಬಾಧಿಸುತ್ತೆ. ಹಾಗಾಗಿ ಜಾಗರೂಕರಾಗಿರಿ. ಕೆಲಸ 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 ಅಂತ ಹೇಳಿ ನಿಮ್ಮ ಬಗ್ಗೆ ನೀವು ಗಮನ ಕೊಡ್ರಿ. ನೀವು ಚೆನ್ನಾಗಿದ್ರೆ, ನಿಮ್ಮ ಆರೋಗ್ಯ ಚೆನ್ನಾಗಿದ್ರೇನೆ ನೀವು ದುಡಿಯೋಕ್ಕೆ ಸಾಧ್ಯ. ಎಷ್ಟೇ ದುಡಿದು ಆರೋಗ್ಯನೇ ಚೆನ್ನಾಗಿಲ್ಲ ಅಂದರೆ ಏನು ಏನು ಮಾಡ್ತೀರಾ? ನಿಮಗೋಸ್ಕರ ಟೈಮ್ ಕೊಡಿ, ನಿಮ್ಮ ದೇಹಕ್ಕೋಸ್ಕರ ಟೈಮ್ ಕೊಡಿ. ಸ್ವಲ್ಪ ಅತಿಯಾಗಿ ಜಾಸ್ತಿ ನಿದ್ದೆ ಮಾಡಿ, ಸೋಮಾರಿತನ ಬಿಟ್ಟುಬಿಡಿ. ಅದರ ಜೊತೆಗೆ ಯೋಗ ಮಾಡಿ, ಧ್ಯಾನ ಮಾಡಿ, ವ್ಯಾಯಾಮ ಮಾಡಿ, ಮೆಡಿಟೇಷನ್ ಮಾಡಿ. ಹಾಗಾಗಿ ಮುಂಬರುವಂತಹ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೈದು ಅಷ್ಟೊಂದು ಚೆನ್ನಾಗಿಲ್ಲ. ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಕಂಪೇರ್ ಮಾಡಿಕೊಂಡ್ರೆ ಅಷ್ಟೊಂದೆಲ್ಲ ಏನು ಚೆನ್ನಾಗಿಲ್ಲ. ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆಗಳು ಬಾಧಿಸುತ್ತೆ. ಹಾಗಾಗಿ ಜಾಗೃತಿಯಾಗಿರಿ. ಈ ಪರಿಹಾರವನ್ನು ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ಕೂಡ ಒಳ್ಳೆಯದಾಗತ್ತೆ. ಮೇಷರಾಶಿಯವರು ನೋಡಿ, ಯಾವ್ಯಾವ ನಕ್ಷತ್ರದವರು, ಮೇಷರಾಶಿಯ ನಕ್ಷತ್ರದವರು ಯಾವ್ಯಾವ ಪರಿಹಾರವನ್ನು ಮಾಡ್ಕೋಬೇಕು, ಮೂರೂ ನಕ್ಷತ್ರದವರು ತಿಳಿಸ್ಕೊಡ್ತೀನಿ, ತಪ್ಪದೆ ಮಾಡಿ. ಪರಿಹಾರಕ್ಕೋಸ್ಕರನೇ ಈ ವಿಡಿಯೋವನ್ನು ಮಾಡ್ತಾ ಇರೋದು. ಮೇಷರಾಶಿ ಅಶ್ವಿನಿ ನಕ್ಷತ್ರದವರು ಪ್ರತಿ ಶನಿವಾರ ಹನುಮಂತನ ದೇವಸ್ಥಾನಕ್ಕೆ ಹೋಗಿ ಪ್ರಾರ್ಥನೆ ಮಾಡಿ. ಇದಕ್ಕಿಂತ ಇನ್ನೇನು ಪರಿಹಾರ ಬೇಡ. ಭರಣಿ ನಕ್ಷತ್ರದವರು ಭರಣಿ ಧರಣಿಯನ್ನ ಆಳ್ತಾರೆ. ಪ್ರತಿ ಶುಕ್ರವಾರ ದುರ್ಗಾದೇವಿ ದೇವಸ್ಥಾನಕ್ಕೆ ಹೋಗಿ ದುರ್ಗಾ ಚಾಲೀಸನ್ನ ಪಠಿಸ್ತಾ ಬನ್ನಿ, ಒಳ್ಳೆಯ ಫಲವನ್ನ ಕೊಡ್ತಾಳೆ ಆ ದುರ್ಗಾ ಮಾತೆ. ಕೃತಿಕಾ ನಕ್ಷತ್ರದವರು ಸುಬ್ರಹ್ಮಣ್ಯನ ದೇವಸ್ಥಾನಕ್ಕೆ ಹೋಗಿ, ನಿಮ್ಮ ಹತ್ತಿರದ ಸುಬ್ರಹ್ಮಣ್ಯ ದೇವಸ್ಥಾನ ಮನೆಯ ಹತ್ತಿರ ಅಥವಾ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗಿ ಪ್ರತಿ ಮಂಗಳವಾರ ಸುಬ್ರಹ್ಮಣ್ಯನ ದೇವಸ್ಥಾನಕ್ಕೆ ಹೋಗಿ ಸಂಜೆ ಹೋಗಿ ಪ್ರಾರ್ಥನೆ ಮಾಡಿ. ಈ ಮೂರೂ ನಕ್ಷತ್ರದವರು ಸಾಧ್ಯವಾದರೆ ಐದು ಅರಳಿ ಮರವನ್ನು ನೆಟ್ಟು ಪೋಷಣೆ ಮಾಡಿ, ಅದಿನ್ನೂ ಕೂಡ ಒಳ್ಳೆಯ ವೈಬ್ರೇಷನ್ ಕೊಡುತ್ತೆ. ಹೇಗೆ ಬೆಳೆಯುತ್ತೋ ಅದೇ ರೀತಿ ನಿಮ್ಮ ಸಮಸ್ಯೆಗಳು ಮಂಜಿನಂತೆ ನಾಶವಾಗುತ್ತೆ. ನಿಮ್ಮ ಮುಂದಿನ ಜೀವನದ ಬೆಳಕನ್ನು ಸಹ ಹೆಚ್ಚಿಸ್ತಾ ಹೋಗುತ್ತೆ. ನಿಮ್ಮ ಸಮಸ್ಯೆಗಳೆಲ್ಲವೂ ಕೂಡ ಪರಿಹಾರ ಆಗಲಿ. ಆ ಭಗವಂತನನ್ನು ನಾವು ಕೂಡ ಪ್ರಾರ್ಥನೆ ಮಾಡ್ತೀವಿ. ಎಲ್ಲ ಮೇಷರಾಶಿಯವರಿಗೂ ಕೂಡ ಒಳ್ಳೆ ಒಳ್ಳೆಯದಾಗಲಿ. ಹೇಳಿದಂತಹ ಪರಿಹಾರವನ್ನು ಖಂಡಿತ ಮಾಡ್ಕೊಳ್ಳಿ. ನಿಮ್ಮ ಸಮಸ್ಯೆಗಳೆಲ್ಲವೂ ಕೂಡ ಬಗೆಹರಿಯುತ್ತೆ. ಆ ಸೂರ್ಯನಂತೆ ನೀವು ಕೂಡ ಪ್ರಜ್ವಲಿಸ್ತೀರ. ಧನ್ಯವಾದ.